ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಪೊಲೀಸರು ವಿನಾಕಾರಣ ಹಿಂದೂಗಳಿಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಆರೋಪಿಸಿ ಸಂತಿ ಬಸ್ತವಾಡ ಗ್ರಾಮಸ್ಥರು ನಗರದಲ್ಲಿ ಬುಧವಾರ ಹಿಂದೂ ಜನಾಕ್ರೋಶ ಯಾತ್ರೆ ನಡೆಸಿದರು. ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸಂಚಾರ ತಡೆದರು. ನಂತರ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕುರಾನ್ ಸುಟ್ಟ ಪ್ರಕರಣದಲ್ಲಿ ವಿನಾಕಾರಣ ಹಿಂದೂಗಳನ್ನು ಗುರಿ ಮಾಡಲಾಗುತ್ತಿದೆ. ಹಿಂದೂಗಳು ಕುರಾನ್ ಸುಡುವಂತ ಕೆಟ್ಟ ಕೆಲಸ ಮಾಡುವುದಿಲ್ಲ. ಬರೀ ಹಿಂದೂಗಳನ್ನೇ ಏಕೆ ಗುರಿ ಮಾಡುತ್ತಿದ್ದೀರಿ ಎಂದು ಇದೇ ವೇಳೆ ಪ್ರಶ್ನಿಸಿದರು. ಮಸೀದಿಯಲ್ಲಿ ಅಳವಡಿಸಿದ್ದ ಸಿಸಿಟಿವಿ ಕ್ಯಾಮೆರಾ ಯಾವ ಕಾರಣಕ್ಕೆ ತೆಗೆದಿದ್ದಾರೆ? ಘಟನೆ ನಡೆದಾಗ ಮಸೀದಿ ಬೀಗ ಯಾರು ತೆಗೆದಿದ್ದಾರೆ? ಧರ್ಮಗುರು ಮೌಲಾನಾ ಮಸೀದಿ ಬಿಟ್ಟು ಅನುಮಾನಾಸ್ಪದವಾಗಿ ಊರಿಗೆ ಹೋಗಿದ್ದು ಏಕೆ ಎಂದು ಇದೇ ವೇಳೆ ಪ್ರಶ್ನಿಸಿದರು. ಮಾಜಿ ಶಾಸಕ ಸಂಜಯ್ ಪಾಟೀಲ್, ಮುಖಂಡರಾದ ಧನಂಜಯ್ ಜಾಧವ್, ಕೃಷ್ಣ ಭಟ್, ಪ್ರಸಾದ್ ಸೈಡೇಕರ್, ಪವನ್ ನಾಯಕ್, ಜ್ಯೋತಿಬಾ ಪಾಟೀಲ್, ಬಾಬಾಜಿ ಪಾವಸೆ, ನಾಗೇಂದ್ರ ನಾಯಕ್, ರಾಮ ಪಾಟೀಲ್, ಅಜಯ್ ಚನ್ನಿಕೊಪ್ಪಿ, ವಿಠಲ್ ಅಂಕಲಿಗಿ ನೇತೃತ್ವ ವಹಿಸಿದರು. ರಾಮೂರ್ ಪಾಟೀಲ್, Prajarajya Kannada News, Belagavi.
Muslim ಹುಡುಗ ತಗೊಂಡ್ ಹೋಗ್ಯಾನ್ರಿ. ತಗೊಂಡ್ ಹೋದ್ರ ಆ ಸಲುವಾಗಿ ಎಲ್ಲಾ ಕೂಡಿ ನಮ್ಮ ಹಿಂದೂ ಬಾಂಧವರೆಲ್ಲ ಕೂಡಿ ಅವ್ರಿಗೆ ಕೇಳಿದ್ವಿ ನಾವು, ನಮ್ಮ ಹುಡುಗಿನ ತಂದು ಕೊಡ್ರಿ ಅಂತ ಹೇಳಿ. ಅವ್ರು 8 ದಿವಸ ಗಡುವು ಕೊಟ್ರಿ. 8 ದಿವಸ ಗಡುವು ಕೊಟ್ಟ ಬಳಿಕ ಆಮೇಲೆ ನಾವು ಆದ್ರೂ ತಂದು ಕೊಡ್ಲಿಲ್ಲ. ತಂದು ಕೊಡ್ಲಿಲ್ಲ. ಯಾಕೆ ತಂದು ಕೊಡ್ಲಿಲ್ಲ ಅಂತ ಅವ್ರ ಕೇಳಕ್ ಹೋದ್ರ ಅವ್ರ ಏನಂತಾರು, ಏ ನಮ್ಗೇನ್ ಸಂಬಂಧ ಇಲ್ಲ, ಅವ್ರ ಇದನ್ನಾಗ್ಯಾರು, ಮದ್ವೆ ಆಗ್ಯಾರು, ನಮ್ಗೇನ್ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರಿ. ಈ ವಿಷಯವಾಗಿ ಅವ್ರು ಹುನ್ನಾರ ಮಾಡಿ ಒಟ್ ಮಸೀದಿ ಒಳಗ ಅವ್ರದ್ದು ಏನೋ ಕ್ಯಾಮ್ರಾ ಇರಾಕಿಲ್ಲ ಅಂತ್ರಿ, ತೆಗ್ದಿದ್ರಂತ. ಅದ ದಿವಸ ಹೆಂಗ್ ಕ್ಯಾಮ್ರಾ ತೆಗಿತಾರ್ರಿ? ಏನ್ ಫೋನ್ ಮಾಡಿ ಕರೀತಾರ್ರಿ, ಬರ್ರಿ ನಮ್ ಕುರಾನ್ ಸುಡ್ಬರ್ರಿ ಅಂತ ಹೇಳಿದಾರ್ರಿ. ಸೆಕ್ಯೂರಿಟಿ ಗಾರ್ಡ್ ಹೋದ ಅವನ್ನ ಚೌಕಾಶಿ ಮಾಡ್ಬೇಕ್ರಿ, ಆದ್ರೆ ಚೌಕಾಶಿ ಮಾಡ್ಲಿಲ್ಲ. ಆದ್ರೆ ನಮ್ಮ ಹಿಂದೂ ಮಂದಿಗೆ ಉರ್ದು ಓದಾಕ್ ಬರುದಿಲ್ಲ ಅದ ಅಂತ ಹೇಳಿ ತೆಗದ ಮತ್ ಚಾವಿ ಅಲ್ಲಿಟ್ಟ ಅತ್ ಗದ್ದೆದಾಗ ಹೆಂಗ್ ಹೋಗಿ ಸುಡ್ತಾರ್ರಿ? ಅಲ್ಲೇ ಸುಟ್ಟೈತಂತ ಹೆಂಗ್ ಹೇಳ್ತಾರ ಇವ್ರ? ನಮ್ಮ ಹುಡುಗರ್ನ, ಹಿಂದೂ ಹುಡುಗರ್ನೆಲ್ಲ ಒಯ್ಯು ಪ್ಲಾನ್ ಮಾಡ್ಯಾರ್ರಿ ಇವ್ರ. ಮತ್ತ ಈಗ ಇದ್ರ ಬಗ್ಗೆ ನೀವ ಬಾಳ ಕಾಳಜಿ ವಹಿಸಿ ನಮಗ ನ್ಯಾಯ ಕೊಡಿಸ್ಬೇಕ್ರಿ. ನಮ್ ಹುಡುಗರ್ನ ಓದಿ ಎಲುಗಿಲು ಮುರಿದ್ರ ತಂದೆ ತಾಯಿನ ಯಾರ್ ಸಾಕ್ಬೇಕ್ರಿ? ಇದನ್ನ ನೀವು ವಿಚಾರ ಮಾಡ್ಬೇಕ್ರಿ. ಅದಕ್ಕ ಯಾರು ಇದಕ್ಕ ಹುನ್ನಾರದಾರ, ಮುಖಂಡರದಾರಲ್ಲ, ಇದನ್ನ ಯಾರು ವಿಚಾರ ಇದನ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು. ಆಮೇಲೆ ನಾವು ಇದಷ್ಟ ಮೋರ್ಚಾ ಅಲ್ಲ, ಇನ್ನೂ ಎಲ್ಲಾ ಹಳ್ಳಿ ಹಳ್ಳಿಗಳಿಂದ ನಾವು ಮೋರ್ಚಾ ತಗೊಂಡ್ಬರ್ತೀವ್ರಿ. ಇದಕ್ಕೆ ನಮಗೆ ನ್ಯಾಯ ಸಿಗ್ಬೇಕು.
ಭಾರತ್ ಮಾತಾ ಕಿ.
ಆದ್ರೆ ಈಗ ಎಲ್ಲಾರು ಮಾತು ಕೇಳಿದಾಗ ಇದು ಒಂದು ಷಡ್ಯಂತ್ರ ಅಂತ ಗೊತ್ತಾಗ್ತಾ ಇದೆ. ಆ ತರ ಘಟನೆ ನಡೆದಿಲ್ಲ ಅಂತ ಕೆಲವು ಮಂದಿ ಬಾಂಧವರು ಹೇಳ್ತಾ ಇದ್ದಾರೆ. ನಡೆದಿದ್ರೆ ನಾವು ಆ ಘಟನೆ ನಿಷೇಧಿಸ್ತಾ ಇದೀವಿ. ಯಾವ ಧರ್ಮಗೂ ಗೌರವ ಕೊಡೋದಿಲ್ಲ ಅಂತ ಸಂಸ್ಕೃತಿ ನಮ್ದಲ್ಲ. ನಾವು ಪ್ರತಿಯೊಂದು ಧರ್ಮ ಗೌರವ ಕೊಡ್ತೀವಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಸಬ್ ಭಾಯಿ ಭಾಯಿ ಅಂತ ಹೇಳುವಂತ ನಾವು ಜನ. ಆದ್ರ ಇದು ಒಂದು ಷಡ್ಯಂತ್ರ ಮಾಡಿ ಅಲ್ಲಿ ಇರುವಂತ ದಲಿತ ಬಾಂಧವರಿಗೆ, ಹಿಂದೂ ಬಾಂಧವರಿಗೆ ತ್ರಾಸ ಕೊಡುವಂತ ಕೆಲಸ ಒಂದು ಷಡ್ಯಂತ್ರ ಮುಖಾಂತರ ನಡೀತಾ ಇದೆ. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್, ಜಿಲ್ಲಾಧಿಕಾರಿ ಅವ್ರಿಗೆ ನಾವು ವಿನಂತಿ ಮಾಡ್ತಾ ಇದೀವಿ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ, ನಮ್ದು ಏನು ಅದಕ್ಕೆ ಅಭ್ಯಂತರ ಇಲ್ಲ. ಆದ್ರೆ ಅಮಾಯಕ ಜನರಿಗೆ ಹೊಡೆಯೋದ ಬಡಿಯೋದ ಮಾಡೋದ ಈ ಯಾವ ಕಾನೂನು ವ್ಯವಸ್ಥೆಯಲ್ಲಿ ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿಟ್ಟಿನ ಸಂವಿಧಾನದಲ್ಲಿಯೂ ಇಲ್ಲ. ಇದು ನೆನ್ಪಿಡ್ಬೇಕು, ಇಲ್ಲ ಇದು ಹೋರಾಟ ಇನ್ನು ಉಗ್ರ ರೂಪ ಧಾರಣೆ ಮಾಡ್ತೈತಿ. ಮತ್ತೆ ಬೆಳಗಾವಿಯಲ್ಲಿ ಹಿಂದೂ ಮುಸ್ಲಿಮ ಹೋರಾಟ ನಾವು ಮಾಡಕ್ ಬರೋ ಬ್ಯಾಡ ಅಂತ ನಮ್ಮ ಭಾವನೆ. ನಾವೆಲ್ಲರೂ ಅಣ್ಣ ತಮ್ಮದಿರ್ ತರ ಇರಬೇಕು. ಆದ್ರೆ ಪ್ರಶಾಸನ ಇದಕ್ಕ ಪೆಟ್ರೋಲ್ ಹಾಕುವಂತ ಕೆಲಸ ಮಾಡ್ತಾ ಇದೆ. ಅದು ಮಾಡೋದು ಬಂದ್ ಮಾಡ್ರಿ. ಇದು ಬೇಗ ಸರಿ ಮಾಡುವಂತ ಜವಾಬ್ದಾರಿ ನಿಮ್ದಿದೆ. ಅದು ಅಮಾಯಕ ಜನರಿಗೆ ತೊಂದರೆ ಕೊಡುಲ್ದ. ಅಮಾಯಕ ಜನರಿಗೆ ತೊಂದರೆ ಕೊಟ್ರ ನಾವು ಹಿಂದೂ ಏನು ಬಲಿ ಹಾಕೊಂಡು ಕೂತಿಲ್ಲ, ನಾವು ಬೀದಿಗೆ ಇಳ್ದ ಇದು ಉಗ್ರ ಹೋರಾಟ ಮಾಡ್ತೀವಿ.
ಅಂತ ಘಟನೆ, ಒಂದು ಕುರಾನ್ ಸುಟ್ಟಿದ್ದಾರೆ ಅಂತೇಳಿ, ಇದು ಒಂದು ಖಂಡನೀಯ. ಯಾವುದೇ ಧರ್ಮದಾದ್ರೂ ಒಂದು ಖಂಡನೀಯ. ಆದರೆ ಇಲ್ಲಿ ಸಂತಿ ಬಸ್ತಾಡ್ನಲ್ಲಿ ಕುರಾನ್ ಸುಟ್ಟಿದೆ ಅಂದ್ರೆ ಒಂದು ಸಂಶಯಾಸ್ಪದ, ಇದೊಂದು ಹುನ್ನಾರ. ಯಾಕಂದ್ರೆ ಇದು ನಮ್ಮ ಸಂತಿ ಬಸ್ತಾಡ್ನಲ್ಲಿ ಕಳೆದ 6 ತಿಂಗಳಿಂದ ಇದೊಂದು ಘಟನೆ ನಡೀತಾ ಇದೆ. ಒಂದು ಲವ್ ಜಿಹಾದ್, ಒಂದು ಹುಡುಗಿನ ಓದಿದ್ರು, ಆ ಹುಡುಗಿನ ತಂದು ಕೊಡಂತೇಳಿ ಮುಸ್ಲಿಂ ಮುಖಂಡರ ಅವರಿಗೆ ಮನೆಗೆ ಹೋದಾಗ ನೀವು ನಮ್ಮ ಮನೆಗೆ ಯಾಕೆ ಬರ್ತೀರಿ ಅನ್ನೋ ಒಂದು ವಿಷಯ ನಡೀತು. ಇದಾದ ನಂತರ 15 ದಿನ ಆದ್ಮೇಲೆ ಒಂದು ಕಬ್ರಿಸ್ತಾನ ಹೊಡೆದ್ರು. ಆ ಕಬ್ರಿಸ್ತಾನ ಹೊಡೆದಕ್ಕಾರ ಪಂಚಾಯತಿಯಲ್ಲೂ ಕೂಡಿದ್ರು, ಆಮೇಲೆ ಅಲ್ಲೇ ಮುಗಿಸ್ಕೊಂಡ್ರು. ಅದಾದ ನಂತರ FIR ಕೂಡ ಮಾಡಿದ್ರು. ತದನಂತರ BRPS police station ದಿಂದ ಕ್ಯಾಮ್ರಾ ಕುಣಿಸಬೇಕನ್ನೋ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ರು, ಪಂಚಾಯತಿಯಿಂದ ಪಾಸ್ ಮಾಡಿದ್ರು. ಇದೇ ರೀತಿ ಆ ಕಬ್ರಿಸ್ತಾನ ಮತ್ತ ಮಸೀದಿ ಕೂಡ ಕ್ಯಾಮ್ರಾ ಇತ್ತು. ಇದನ್ನು ರವಿವಾರ 11 ತಾರೀಕ 1:30ಗೆ ಕ್ಯಾಮ್ರಾ ತೆಗೆದ್ರು. ತದನಂತರ ಅವರು ಮೌಲಾನನ ಮನೆಗೆ ಕಳಿಸಿದ್ರು. ಆಮೇಲೆ ಬೆಳಿಗ್ಗೆ 5 ಗಂಟೆಗೆ ಅವರು ನಮಾಜ್ ಬಿದ್ರು. ಅಲ್ಲಿ ಕುರಾನ ಚಾವಿ ಇಟ್ಟಿದ್ರಂತೆ. ಚಾವಿ ತಗೊಂಡು, ಚಾವಿ ತೆಗೆದು, ಕುರಾನ್ ತಗೊಂಡು, ಚಾವಿ ಒಳಗಾಕಿ, ಚಾವಿ ಮೇಲ್ಗಡೆ ಇಟ್ಟು ಕುರಾನ ಹೊಲದಲ್ಲಿ ಸುಟ್ರು ಅಂತೇಳಿ ಇಲ್ಲಿ ಒಂದು ಸಂಶಯಾಸ್ಪದ ಒಂದು ಘಟನೆ ನಡೀತದೆ. ಯಾಕಂದ್ರೆ ಚಾವಿ ಯಾರು ಅಲ್ಲೇ ಇಟ್ಟದ್ ನಮಗ್ ಗೊತ್ತಿರಲ್ಲ. ಆಮೇಲೆ ಅದು ಕುರಾನ್ ಅಂತ ನಮ್ಗೆ ಯಾವ ಹಿಂದೂ ಜನರಿಗೆ ಗೊತ್ತಾಗಂಗಿಲ್ಲ. ಇದು ಅವ್ರಿಗೆ ಬೆಳಿಗ್ಗೆ 10:30ಗೆ ಗೊತ್ತಾಯ್ತಂತ. ಬಟ್ ಅವ್ರು ಕಂಪ್ಲೇಂಟ್ ನಲ್ಲಿ ಬರೀತಾರೆ, ಮಧ್ಯರಾತ್ರಿಯಲ್ಲಿ ಕುರಾನ್ ತೆಗೆದುಕೊಂಡು ಹೋಗಿ ಸುಟ್ರು ಅಂತ. ಅವರು ಕಂಪ್ಲೇಂಟ್ ಕೊಡೋದು 10:30ಗೆ ಗೊತ್ತಾಯ್ತು ಅಂತೇಳಿ ಮಧ್ಯರಾತ್ರಿಯಲ್ಲಿ ಸುಟ್ರಂತ. ಅವರು ಒಂದ್ 100 ಮೀಟರ್ ದೂರನಲ್ಲಿದೆ. ಬೆಳಿಗ್ಗೆ ಅವರು 5 ಗಂಟೆಗೆ ನಮಾಜ್ ಬೀಳ್ಬೇಕಾದ್ರೆ ಗೊತ್ತಾಗ್ಲಿಲ್ಲ. ಆಮೇಲೆ 10:30ಗೂ ಅವ್ರಿಗೆ ಗೊತ್ತಾಗ್ಲಿಲ್ಲ. ತದನಂತರ ಸುಟ್ರು ಅಂತ ಹೇಳಿದ್ರು. ಅಲ್ಲಿಂದ ಡಾಗ್ ಸ್ಕ್ವಾಡ್ ಕೂಡ ತಂದ್ರು. ಡಾಗ್ ಸ್ಕ್ವಾಡ್ ತಂದ ಕೂಡಲೇ ಡಾಗ್ ಅಲ್ಲಿ ಹೋಗಿ ಅವ್ರು ಅಲ್ಲಿರೋ ಒಬ್ಬ ಮುಸ್ಲಿಂ ಹುಡುಗನ ಹೋಗಿ ಮೂಸಿತು. ಆ ಮೂಸಿದ ಕೂಡಲೇ ಅಲ್ಲಿರೋ ಒಬ್ಬ CPI ಇದು ಘಟನೆ ನಡೆದಿಲ್ಲ, ನಿಮ್ಮಲ್ಲೇ ಯಾರೋ ಮಾಡಿದಂತಿದೆ, ವಿಚಾರ ಮಾಡಿ ನೋಡ್ರಿ, ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚಿತವಾಗಿ ನೋಡ್ರಿ ಅಂದ ಕೂಡಲೇ ಅವರನ್ನ ಸಸ್ಪೆಂಡ್ ಮಾಡುವ ಒಂದು ಹುನ್ನಾರ ನಡೆದಿದೆ. ಯಾಕಂದ್ರೆ ಇಲ್ಲಿ ಕ್ಯಾಮ್ರಾ ಕೂಡ ತೆಗೆದ್ರು, ಮೌಲಾನ ಕೂಡ ತೆಗೆದ್ರು, ಆಮೇಲೆ ಡಾಗ್ ಸ್ಕ್ವಾಡ್ ಬಂದ್ ಇದು ಮಾಡಿದ್ರು, ಯಾವುದೇ ರೀತಿ ಇದು ಮಾಡಿಲ್ಲ. ಅಲ್ಲಿ ಕಂಪ್ಲೇಂಟ್ FIR file ಮಾಡಿ ಕೂಡಲೇ ಅನ್ನೋನ್ ಅಂತ ತಗೋಬೇಕಿತ್ತು, ಯಾರೋ ಒಬ್ಬರು ಬಂದು ತಗೋಬೇಕಿತ್ತು. ಯಾಕಂದ್ರೆ ಸಂತಿ ಬಸ್ ಸ್ಟ್ಯಾಂಡ್ ನಲ್ಲಿ ಇರೋರು ಹಿಂದೂ, ಮುಸ್ಲಿಂ, ಆಮೇಲೆ ಕ್ರಿಶ್ಚಿಯನ್ ಎಲ್ಲಾ ಜಾತಿಯವರಿದ್ದಾರೆ. ಆದ್ರೆ ಅನ್ನೋನ್ ಪರ್ಸನ್ ಅಂತ ಹೇಳಿ ತಗೋರ್ಬಿಟ್ಟು, ಈಗ ಅನ್ನೋನ್ ಪರ್ಸನ್ ಅಂತ ಹೇಳಿ ತಗೋರ್ಬಿಟ್ಟು ಅದು ಹಿಂದೂ ಮಾಡಿದ್ದಾರೆ, ಬೇರೆ ಕೋಮಿನವರು ಮಾಡಿದ್ದಾರೆ, ಹಿಂದೂ ಮಾಡಿದ್ದಾರೆ ಅಂತ ಒಂದು ಹುನ್ನಾರ ಮಾಡಿ ಹಿಂದೂ ಮೇಲೆ ಒಂದು ಅಪವಾದ ಹೊರಿಸಿದ್ದಾರೆ. ಇವಾಗ ಪೊಲೀಸರು ಬಂದು ಹಿಂದೂ ಹುಡುಗರನ್ನಷ್ಟ ಎಲ್ಲಿರೋ ಸಿಕ್ಕ ಯುವಕರನ್ನೆಲ್ಲ ಓದು ಐದೈದು ದಿನ ವಿಚಾರಣೆ ಅಂತೇಳಿ ಓದು 24 ಅವರ್ಸ್ ನಲ್ಲಿ ಅವರು ಹಾಜರು ಮಾಡಬೇಕು ನ್ಯಾಯಾಲಯಕ್ಕೆ. ಹಾಜರು ಮಾಡದೆ ಐದೈದು ದಿನ ಅವರು ಇಟ್ಕೊಂಡು ಕೈ ಕಾಲ್ ಮೇಲೆ ಏಳಕ್ ಬರ್ದಂತ ಒಂದು ಪರಿಸ್ಥಿತಿಯಲ್ಲಿ ಅವ್ರನ್ನ ಪಡೆದಿದ್ದಾರೆ. ಈ ಅವ್ರನ್ನ ಐದೈದು ದಿನ ಓದಿದ್ಕೆ ಕಂಪನಿಯಲ್ಲಿ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಸಂತಿ ಬಸ್ ಸ್ಟ್ಯಾಂಡ್ ನಲ್ಲಿರೋ ಯಾವುದೇ ಯುವಕರನ್ನು ಒಂದು ದೊಡ್ಡ ದೊಡ್ಡ ಕಂಪನಿಯಲ್ಲಿ, ನಮ್ಮ ಬೆಳಗಾವಿಯಲ್ಲಿರೋ ಹುಂಚನಹಟ್ಟಿ ಆಗ್ಲಿ, ಮಚ್ಚೆ ಆಗ್ಲಿ, ಉದ್ಯಮಬಾಗ್ ಆಗ್ಲಿ, ನಾವೇ ಕ್ರಾಸ್ ಆಗ್ಲಿ, ಈ ಯಾವುದೇ ಕಂಪನಿಯಲ್ಲಿ ತಗೋತಾ ಇಲ್ಲ. ಯಾಕಂದ್ರೆ ಸಂತಿ ಬಸ್ ಸ್ಟ್ಯಾಂಡ್ ಒಂದು ಉಗ್ರಗಾಮಿಗಳಂತೆ, ಒಬ್ಬ ಕೋಮುವಾದಿಗಳಂತೆ ಗಣನೆ ತಗೋತಾ ಇದ್ದಾರೆ ಅವರು. ಇದು ಒಂದು ಖಂಡನೀಯ. ಯಾಕಂದ್ರೆ ಹಿಂದೂಗಳ ಮೇಲೆ ಅಪವಾದ ಹೊರಿಸಿದ್ದಾರೆ. ಇದು ಯಾವುದೇ ರೀತಿ ಹಿಂದೂ ಮಾಡಿಲ್ಲ. ಏಕಂದ್ರೆ ಅವರಲ್ಲಿ ಮಾಡಿರುವಂತ ಒಂದು ನಾಲ್ಕೈದು ಪಾಯಿಂಟ್ಸ್ ಗಳು ಸಂಶಯಾಸ್ಪದ ಇದೆ. ಕ್ಯಾಮ್ರಾ ತೆಗಿತಾರೆ, ಮೌಲಾನ ಅವರ ಊರಿಗೆ ಕಳಿಸ್ತಾರೆ, ಡಾಗ್ ಸ್ಕ್ವಾಡ್ ಬಂದ್ರು.